Friends, welcome back to serial Sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ. ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ರೋಹಿಣಿ ಮತ್ತು ಮನೋಜ್ ಇಬ್ಬರೂ ನಗ್ನಗ್ತಾ ಫೋಟೋಸ್ ನೋಡಿಕೊಂಡು ಸಂತೋಷವಾಗಿ ಕಾಲ ಕಳೀತಾ ಇರ್ತಾರೆ. ಅಷ್ಟರೊಳಗಾಗಿ ಮೀನಾ ಬಂದು ಅಡುಗೆ ಮನೆಯಿಂದ ರೂಮ್ಗೆ ಹೋಗೋಣ ಅಂತ ಬರ್ತಾ ಇರ್ತಾಳೆ. ಅವರು ಮಾತಾಡ್ತಾ ಇರೋದನ್ನ, ಅವ್ರು ನಗೀತಾ ಇರೋದನ್ನ ಒಂದು 2 ನಿಮಿಷ ನಿಂತ್ಕೊಂಡು ಹಾಗೆ ಬೇಜಾರಾಗುತ್ತೆ ಮೀನಾಗೆ. ಅಲ್ಲಿಂದ ಹಾಗೆ ಹೊರಡ್ತಾಳೆ. ಅದನ್ನು ನೋಡಿದ್ದು ಶಾಂತಿ ಬಂದು ರೋಹಿಣಿನ ಕರೆದು, ನೀವು ಇನ್ಮೇಲೆ ಏನಾದರೂ ರೂಮಲ್ಲಿ ಇಬ್ಬರು ಜೊತೇಲಿ ಇರಬೇಕಾದ್ರೆ ಬಾಗ್ಲು ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ನಾವು ಸುಮ್ಮನೆ ಹಾಗೆ ತಮಾಷೆ ಮಾಡ್ತಾಯಿದ್ವಿ, ಸುಮ್ಮನೆ ಹಾಗೆ ಇದ್ವಿ ಅಂದರೆ, ಅಮ್ಮ ಇಲ್ಲಿ ಕೆಲವ್ರು ಕಣ್ಣು ಬೀಳುತ್ತೆ, ಆ ಮೀನಾ ನಿಮ್ಮಿಬ್ಬರನ್ನೂ ನೋಡಿ ಹೊಟ್ಟೆ ಉರ್ಕೊತಾಳೆ, ನಿಮಗೆ ಕಣ್ಣು ದೃಷ್ಟಿ ಆಗುತ್ತೆ ಅಂತ ಕೂಡ ಹೇಳ್ತಾಳೆ. ಆಗ ಸೂರ್ಯವರು ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರಲ್ವಾ ಅತ್ತೆ ಅಂದರೆ, ಸುಮ್ಮನೆ ಅಮಾವಾಸ್ಯೆಗೋ ಪೌರ್ಣಮಿಗೋ ನೀನೇ ನಿನ್ನೆ ಮೊನ್ನೆ ನೋಡಿದೆ ಅಲ್ವಾ, ಅವ್ನು ಕುಡಿದ್ಬಿಟ್ಟು ಬಂದು ಒಂದು ಸಣ್ಣ ಸುಳ್ಳು ಹೇಳಿದ್ದಕ್ಕೆ ಎಷ್ಟೆಲ್ಲ ರಂಪ ಮಾಡ್ದ ಅಂತ ಹೇಳಿ ಹೀಯಾಳಿಸ್ತಾ ಇರ್ತಾಳೆ. ಆಗ ತುಂಬಾ ಬೇಜಾರಾಗುತ್ತೆ ಮೀನಾಗೆ. ಅಲ್ಲಿಂದ ಬೇಜಾರು ಮಾಡ್ಕೊಂಡು ರೂಮ್ಗೆ ಹೊರಟೋಗ್ತಾಳೆ. ಹಾಗೆ ಮನೋಜ ಈಚೆ ಬಂದು ನಾನು ಹೋಗಿ ಬರ್ತೀನಿ ರೋಹಿಣಿ ಅಂತ ಹೇಳ್ತಾನೆ. ಅಲ್ವೋ ಹೆಂಡತಿ ಬಂದಿದ್ದ ತಕ್ಷಣ ನನ್ನ ಮರ್ತು ಬಿಟ್ಟ ಅಂದರೆ, ಅಯ್ಯೋ ಹಾಗೇನಿಲ್ಲ ಅಮ್ಮ ಅಂತಾನೆ. ಅಷ್ಟರೊಳಗಾಗಿ ನಾನು ತಮಾಷೆ ಮಾಡಿದೆ, ನೀನು ಹೋಗ್ಬಿಟ್ಟು ಬಾಪ್ಪ ಅಂತ. ಹೋಗಬೇಕಾದ್ರೆ ನೀನು ಅದನ್ನೆಲ್ಲ ನನಗೆ ಫೋಟೋಸ್ ಕಳಿಸು, ನಾನು ನಿನಗೆ ಇದು ಮಾಡ್ಕೊಬರ್ತೀನಿ, ಆಲ್ಬಮ್ ಮಾಡ್ಕೊಬರ್ತೀನಿ ಅಂತ ಹೇಳ್ತಾನೆ. ಹಾಗೆ ಹೌದಾ ಏನಮ್ಮ ಅದು ಅಂದರೆ, ಎಷ್ಟು ಚೆನ್ನಾಗಿರೋ ಫೋಟೋಸ್ ಇದೆ ಅಂದರೆ, ನೀವು ನೋಡಿ ಅತ್ತೆ ಅಂತ ಹೇಳಿ ಫೋನ್ ಕೊಡ್ತಾಳೆ. ಹಾಗೆ ಅಲ್ಲಿ ಕೂತ್ಕೊಂಡು ನೋಡೋಣ ಬಾ ಅಂತ ಹೇಳಿ ಕರ್ಕೊಂಡೋಗಿ ಫೋಟೋಸ್ ಎಲ್ಲ ಚೆಕ್ ಮಾಡ್ತಾ ಇರಬೇಕಾದ್ರೆ, ಇದೆಲ್ಲ ಇಲ್ಲಿ ನೀನು ಮಲೇಷ್ಯಾದಲ್ಲಿ ಇದ್ದೀನಿ ಅಂತ ಹೇಳಿದ್ದಲ್ವ ಚಿಕ್ಕ ವಯಸ್ಸಿನಲ್ಲಿ, ಇದೆಲ್ಲ ಲೋಕಲಲ್ಲಿ ಹಿಡ್ದಂಗಿದೆ ಅಂತ ಹೇಳಿದೆ. ಇಲ್ಲ ಅತ್ತೆ, ನಾವು ಮಲೇಷ್ಯಾದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿದ್ವಿ, ಇದು ಮಾಡೋದಕ್ಕೂ ಮುಂಚೆ, ಬಿಸ್ನೆಸ್ ಮಾಡೋಕ್ಕೂ ಮುಂಚೆ ಅವಾಗ ಹಿಡ್ದಿರೋ ಫೋಟೋಸು ಅಂತ ಹೇಳ್ತಾಳೆ. ಹಾಗೆಯೇ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಭರತನಾಟ್ಯಂ ಫೋಟೋಸ್ ಬರುತ್ತೆ. ಭರತನಾಟ್ಯಂ ಫೋಟೋಸ್ ಬಂದಾಗ ಇದ್ಯಾವಾಗ ಕಲ್ತಮ್ಮ ಅಂದರೆ, ನಾನು ಚಿಕ್ಕ ವಯಸ್ಸಿನಲ್ಲಿ ಕಲಿತೆ ಅತ್ತೆ ಅಂತಾಳೆ. ಹಾಗೆ ನಾನು ಕಲಿತೆ ಅಮ್ಮ, ಅಂದರೆ ನೀವು ಕಲ್ತಿದ್ದೀರಾ, ಹಾಗಾದರೆ ನಿಮಗೆ ಸ್ಟೇಜ್ ಕೂಡ ನಾನೇ ಕೊಡಿಸ್ತೀನಿ ಅಂತ ಹೇಳಿ, ಬನ್ನಿ ನಾನು ಹಾಡು ಹಾಕ್ತೀನಿ, ಡ್ಯಾನ್ಸ್ ಮಾಡಿರಂತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಹಾಗೆ ಮೀನಾನ ಕರೆದು ಅದನ್ನೆಲ್ಲ ತೆಗಿ ಅದನ್ನು ಅಂತ ಹೇಳಿ ಮೀನಾಗೆ ಆರ್ಡರ್ ಮಾಡ್ತಾ ಇರ್ತಾಳೆ. ಮೀನಾ ಬೇಜಾರು ಮಾಡ್ಕೊಂಡು ನೀನು ತಿಂದು ತಿಂದು ಮೈ ಬಗ್ಗಿಸ್ತಾ ಇಲ್ಲ ಅಂತ ಹೇಳಿ ಎಲ್ಲ ಹೀಯಾಳಿಸ್ತಾ ಇರ್ತಾಳೆ. ಹಾಗೆ ಮೀನಾ ಏನೂ ಮಾತಾಡದೆ ಎಲ್ಲ ಎತ್ತಿ ಕ್ಲೀನ್ ಮಾಡಿ ಒಂದು ಸೈಡಲ್ಲಿ ನಿಂತ್ಕೊತಾಳೆ. ಡ್ಯಾನ್ಸ್ ಆಡ್ತಾ ಇರಬೇಕಾದ್ರೆ ಮೀನಾ ಕೂಡ ಕನ್ಸು ಕಾಣ್ತಾಳೆ. ಅತ್ತೆ ಮತ್ತು ವಾರ್ಗಿತ್ತಿ ಮೀನಾ ಮೂರು ಜನ ಡ್ಯಾನ್ಸ್ ಆಡೋ ಥರ. ಆದರೆ ಆ ಕಡೆ ಈ ಕಡೆ ನಿಂತು ನೋಡ್ತಾನೆ ಇರ್ತಾಳೆ. ಆದರೆ ಇವ್ರನ್ನ ಕರೆಯೋದೇ ಇಲ್ಲ. ಸಾಕಮ್ಮ ಸಾಕು, ನನಗೆ ಸಾಕಾಯಿತು ಅಂತ ಹೋಗಿ ಒಂದು ಸೈಡಲ್ಲಿ ಕುತ್ಕೊಂಡಾಗ ಬಂದುಬಿಟ್ಟು ನಾ ಆರೆಂಜ್ ಜ್ಯೂಸ್ ಮಾಡ್ಕೊಬಾ, ನಂಗೆ ತುಂಬ ಸುಸ್ತಾಗಿದೆ ಅಂತಾರೆ. ಆರೆಂಜ್ ಇಲ್ಲ ಅತ್ತೆ, ಟೀ ಮಾಡ್ಕೊಂಬರ್ತೀನಿ ಅಂದರೆ ನಿಂದು ಯಾವಾಗಲೂ ಇದೇ ಆಗೋಯ್ತು ಅಂತ ಹೇಳಿ ಬೈದು ಕಳಿಸ್ತಾಳೆ. ಮತ್ತು ಇನ್ನೊಂದು ಸತಿ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ರಂಗನಾಥ್ ಅವ್ರು ಒಳಗಡೆ ಬರ್ತಾರೆ. ಹಾಗೆ ನೋಡಿ ರೋಹಿಣಿ ಹಾಡು ಕಟ್ ಮಾಡ್ತಾಳೆ. ಮಾವ, ಅತ್ತೆಗೆ ಎಷ್ಟೆಲ್ಲ ಟ್ಯಾಲೆಂಟ್ ಇದೆ, ಅತ್ತೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅತ್ತೆನ ದೊಡ್ಡ ಸ್ಟೇಜಿಗೆ ಕರ್ಕೊಂಡು ಹೋಗ್ತೀನಿ ಅಂದರೆ ತುಂಬ ಇದರಲ್ಲಿ ಮಾತಾಡ್ತಾರೆ. ಅವಳಿಗೇನು ಬರುತ್ತಮ್ಮ, ಇದನ್ನು ನೋಡೋರು ಯಾರು ಅಂತ ಎಲ್ಲ ಹೇಳ್ತಾರೆ. ಹಾಗೇನಿಲ್ಲ ಮಾವ, ನೀವು ನೋಡ್ತಾ ಇರಿ, ದೊಡ್ಡ ಸ್ಟಾರ್ ಆಗ್ತಾರೆ ಅಂತ ಕೂಡ ಹೇಳ್ತಾಳೆ ರೋಹಿಣಿ. ಆಗ ಇವ್ರಿಗೆ ಗಂಧ ಗಾಳಿ ಗೊತ್ತಿಲ್ಲ ಅಮ್ಮ ಅಂದರೆ, ನನಗೆ ಆ ಟ್ರೈನ್ ಶಬ್ದನೇ ಸಂಗೀತದ ಥರ ಇರುತ್ತೆ, ನಿನಗೇನು ಗೊತ್ತು, ಭೇದ ಭಾವ ಮಾಡೋಳಗೆ ನಿನ್ಗೆ ಗೊತ್ತಿಲ್ಲ ಅಂತ ಹೇಳಿ ಹೊರಟೋಗ್ತಾರೆ. ನೀವು ಬನ್ನಿ ಅತ್ತೆ, ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೊರಟೋಗ್ತಾಳೆ ರೋಹಿಣಿ. ಹಾಗೆಯೇ ಮೀನಾಗೆ ಮೀನಾ ಮುಖ ನೋಡಿಕೊಂಡು ರಂಗನಾಥ್ ಅವ್ರು ಕೂಡ ಹೊರಟೋಗ್ತಾರೆ. ಹಾಗೆ ಮೀನಾ ಬೇಜಾರಾಗಿರ್ತಾಳೆ. ರವಿಗೆ ಫ್ರೆಂಡ್ ಕಾಲ್ ಮಾಡ್ತಾಳೆ, ಗಾಡಿ ಕೆಟ್ಟೋಗಿದೆ ಅಂತ. ಯಾಕೆಂದರೆ ಸ್ಟುಡಿಯೋಯಿಂದ ಕಾಲ್ ಮೇಲೆ ಕಾಲ್ ಬರ್ತಾ ಇರುತ್ತೆ. ಆಗ ನಾನು ಬರ್ತೀನಿ ಸರ್, ನೀವೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿರ್ತಾಳೆ. ರವಿಗೆ ಕಾಲ್ ಮಾಡಿ, ಏನು ಮೇಡಮ್ ನಿಮ್ಗೆ ಎಷ್ಟು ಬೇಗ ಹೊಟ್ಟೆ ಹಸ್ದು ಬಿಡುತ್ತಾ, ಏನಾದರೂ ಮಾಡಿ ಕಳಿಸ್ಲಾ ಅಂದರೆ, ಇಲ್ಲ ನನ್ನ ಗಾಡಿ ಕೆಟ್ಟೋಗಿದೆ, ನೀವು ಬನ್ನಿ ನನ್ನ ಕರ್ಕೊಂಡೋಗಿ ಅಂತ ಹೇಳಿ ಕರೀತಾಳೆ. ಬಂದ ಮೇಲೆ ಸ್ವಲ್ಪ ರೇಗಿಸ್ತಾ ಇರ್ತಾನೆ. ನಾನು ಸ್ವಲ್ಪ ಹುಡುಗಿರ ಥರ ಇರೋರನ್ನ ನಾನು ಸ್ವಲ್ಪ ಹೋಗೋದಕ್ಕೆ ನರ್ವಸ್ ಆಗ್ತೀನಿ ಅಂತೆಲ್ಲ ಹೇಳ್ತಾ ಇರಬೇಕಾದ್ರೆ ಹಾಗೇ ಸ್ವಲ್ಪ ಇದು ಮಾಡ್ಕೊಂಡಂಗೆ ಹಾಗೆ ನಗ್ನಗ್ತಾ ಇರ್ತಾರೆ ಇಬ್ಬರನ್ನೇನು. ಮತ್ತು ನನ್ನ ಕರೆದಿದ ತಕ್ಷಣ ಬರ್ತೀಯಾ, ನಿನ್ಗೆ ಯಾರು ಬಾಯ್ ಫ್ರೆಂಡ್ಸ್ ಇಲ್ವಾ ಅಂತೆಲ್ಲ ಕೇಳಿದಾಗ, ಇಲ್ಲ ನನಗೆ ಯಾರ ಜೊತೆನೂ ಮಾತಾಡೋದಕ್ಕೆ ಇಷ್ಟ ಆಗೋದಿಲ್ಲ, ನೀನು ನನಗೆ ಕಂಫರ್ಟ್ ಝೋನ್ ಆಗಿದೆಯಾ ಅಂತ ಹೇಳ್ತಾಳೆ. ಹಾಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನನಗೆ ಮತ್ತೆ ನೀನು ಕರ್ಕೊಂಬಂದು ಗಾಡಿ ಪಿಕಪ್ ಮಾಡ್ಬೇಕು ರವಿ ಅಂದರೆ, ಆಯಿತು ಬಾ ಅಂತ ಹೇಳಿ ಇಬ್ಬರು ಸಂತೋಷವಾಗಿ ಹೊರಡ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you so much. Bye.